Hi friends, welcome back to my channel. ಎಲ್ಲರಾಗಿದ್ದೀರಿ? ನಾವಂತೂ ಗಡಗಡ ನಡ್ತಾ ಇದೀವಿ. ಸೇವ್ ಕೇಳಿಸ್ತೈತಾ ಫ್ರೆಂಡ್ಸ್? 4 ಗಂಟೆ ಅಂದ್ರೆ ಮಳೆ ಹಿಡ್ಕೊಂಡೈತೆ. ಇವತ್ತು ಸಂಜೆ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಬೆಳಗ್ಗೆಯಿಂದ ನಮ್ಮ ಮನೆ ಹತ್ರ ಎಲ್ಲ ಸುತ್ತಮುತ್ತ ಕ್ಯಾಮ್ರಾ ಫಿಕ್ಸ್ ಮಾಡಿದ್ರು. ಹೇಳ್ಬಾರ್ದು ಅದೆಲ್ಲ. ಅಂದ್ರೆ ಮೊದಲು ಸೆಟ್ಟಿಂಗ್ ಮಾಡಿದ್ರು ಫ್ರೆಂಡ್ಸ್ ಎಲ್ಲ, ಒಂದ್ಸಲ ತೋರಿಸಿದ್ದೆ. ಈಗ ಕನೆಕ್ಷನ್ ಎಲ್ಲ ನಡೀತು ಫ್ರೆಂಡ್ಸ್. ಇನ್ಮೇಲೆ ಡೈಲಿ ವ್ಲಾಗ್ ತರ ನಮ್ಮ ಓನರು ಡೈಲಿ ನಮ್ಮನ್ನ ನೋಡ್ಬೋದು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಚ್ಚರಿಕೆಯಿಂದ ಇರಬೇಕು, ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು. ಇನ್ಮೇಲೆ ನಾನು ಆಚೆ ಈಚೆ ಓಡಾಡ್ಬೇಕಾರೆ ಹೆಂಗ್ ಹೆಂಗಂದ್ರೆ ಕೋತ್ ಕೋತಿ ಥರ ಆಡ್ಕೊಂಡು ಹೋಗೋದಲ್ಲ, ಅದೇ ಭಯ ಆಗ್ತೈತೆ ಫ್ರೆಂಡ್ಸ್. ತರ ಹೆಂಗಂದ್ರೆ ಹಂಗೆ ಕುಣ್ಕೊಂಡು ವಿಡಿಯೋ ಮಾಡ್ಕೊಂಡು ಇರ್ತಿದ್ದೆ. It's okay, break ಬಿತ್ತು. ಶಿವ ಇದುವರೆಗೆ ಕೆಲಸದಿಂದ ಬಂದು ಹಾಸಿಗೆ ಹಾಕೊಂಡು ಮಲಗ್ಬಿಟ್ಟೈತೆ ಫ್ರೆಂಡ್ಸ್. ಪಾಪ ಚಳಿಲೇ ಕೆಲಸ ಮಾಡೈತೆ. ಬೆಳಗ್ಗೆ ನಾನೇ ಬೀಳ್ತಿದ್ದೆ, ನೆನ್ಕೊಂಡೇ ಮಾಡಿತ್ತು. ನೆನ್ಕೊಂಡ್ರು ಮಾಡ್ಲೇಬೇಕು ಫ್ರೆಂಡ್ಸ್. ನಮ್ಮಿಬ್ಬರದು ಈ ಪರಿಸ್ಥಿತಿ ಆದ್ರೆ ನಮ್ಮ ಟಾಮು ಬಂದು ಈ ಪರಿಸ್ಥಿತಿ. ಅವನಿಗೂ ಚಳಿ ಜಾಸ್ತಿ, ಮಲಗ್ಬಿಟ್ಟವನೆ. ಈಗ ನಾನೊಂದು ಡ್ರಮ್ಮು ಇಟ್ಕೊಂಡಿದ್ದೀನಿ. ಇಲ್ಲಿ ಡ್ರಮ್ಮು, ಇಲ್ಲಿ ಶಿವ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಡ್ರಮ್ಗೇನು ಮಾಡಿ ಏನು ಡ್ರಮ್ ಹೆಂಗೆ ತಿಕ್ಕೊಂಡು ಹೇಳು ಪಕ್ಕದಲ್ಲಿ.
ಯೋಚನೆ ಮಾಡು ಏನ್ ಕಿಟ್ಟಿದ್ದೀನಿ ಅಂತ.
ನಂಬಕ್ಕಾಗಲ್ದಪ್ಪ ಏನಪ್ಪ.
ನೀನ್ ನಿದ್ದೆ ಮಾಡು, ನಿದ್ದೆ ಮಾಡು ಆರಾಮಾಗಿ. ಇನ್ಮೇಲೆ ಕೇಳಿದ್ದೆಲ್ಲ ಕೊಡಿಸ್ತೀಯಾ ಇಲ್ವಾ?
ಹ್ಞೂ, ಕೊಡ್ತೇನೆ.
ಇಲ್ಲೋ ಇಲ್ಲ ಡ್ರಮ್ಮು ಕೊಡಿಸ್ತೀಯಾ? ನನ್ಗಷ್ಟು ದಮ್ಮು ಇಲ್ಲ ಫ್ರೆಂಡ್ಸ್. ಡ್ರಮ್ ಇದ್ರೂ ದಮ್ ಇರಬೇಕು ಆ ಕೆಲಸಗಳೆಲ್ಲ ಮಾಡೋಕ್ಕೆ. ನಮ್ಗೆ ಯಾಕೆ ಬೇಕು ಫ್ರೆಂಡ್ಸ್ ಈ ಡ್ರಮ್? ಏನಂದ್ರೆ ಫ್ರೆಂಡ್ಸ್, ಇದ್ರ ತುಂಬ ಒಂದು 200 ವೇಲ್ಗಳಿದ್ದಾವೆ. 200ಗಿಂತ ಜಾಸ್ತಿನೇ ಐತೆ ಲೆಕ್ಕ ಕಾಣ ಫ್ರೆಂಡ್ಸ್. ಆಮೇಲೆ ಅದರಲ್ಲಿ ಹಳೆ ಪಳೆವು ವೇಸ್ಟ್ವು ಬಳಸ್ತಾ ಇರೋ ವೇಲ್ಗಳೆಲ್ಲ ಎತ್ಕೋತೀನಿ. ಮ್ಯಾಟ್ ಒಣ ಹೊಲಿದ್ರೆ ತುಂಬ ದಿನ ಬಾಳಿಕೆ ಬರ್ತೈತೆ ಫ್ರೆಂಡ್ಸ್. ನೀವು ಹೇಳಿದ್ರಿ ಮೈ ಮೇಲೆ ಹಾಕೋ ಬಟ್ಟೆನ ಕಾಲು ಒರೆಸಿದ್ರೆ ದರಿದ್ರ ಹಂಗೆ ಹಿಂಗೆ ಅಂತ. ಅದಕ್ಕೆ ಬೇಡ, ಏನಾರ ಡಿಸೈನ್ ಮಾಡೋಣ ಅಂತ ಯೋಚನೆ ಮಾಡಿದೆ. ತುಂಬ ಸರ್ಚ್ ಮಾಡಿದೆ. ಮ್ಯಾಟ್ಗಳು ಬಿಟ್ಟು ಹಳೆ ವೇಲ್ಗಳಲ್ಲಿ ಇನ್ನೊಂದು ಏನು ಎಕ್ಸ್ಟ್ರಾ ಮಾಡಲಿಲ್ಲ ಫ್ರೆಂಡ್ಸ್ ಯಾರು. ಸರ್ಚ್ ಮಾಡಿ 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 ಬೆಳಗ್ಗೆಯಿಂದ ತಲೆ ಕೆಟ್ಟೋಗ್ಬಿಟ್ಟು ಸರಿ ನಾನೇ ಒಂದು ಕಂಡುಹಿಡಿಯೋಣ ಅನ್ಕೊಂಡಿದ್ದೀನಿ. ಇದನ್ನ ಕಂಡುಹಿಡಿಯೋಕ್ಕೂ ಮುಂಚೆ ಈ ಮಳೆ ಈ ಚಳಿಲಿ ನಾವೊಂದು ಸ್ನ್ಯಾಕ್ಸ್ ತಿನ್ನಲೇಬೇಕು. ಬಜ್ಜಿ ಬೋಂಡ ಏನಾದರೂ ಮಾಡೋಣ, ಪಕೋಡ ಸಮೋಸ ಅಂತ ಆಸೆ ಫ್ರೆಂಡ್ಸ್. ಆದರೆ ಎಣ್ಣೆ ಇಲ್ಲ. ಅದಕ್ಕೆ ನಾನು ಮಾಡ್ತಾ ಇದ್ದೀನಿ, ನಾನೇ ಹೋಮ್ ಮೇಡಾಗಿ ನಾನೇ ಒಂದು ಸ್ಪೆಷಲ್ ರೆಸಿಪಿ ಕಂಡುಹಿಡಿತಿದ್ದೀನಿ ಫ್ರೆಂಡ್ಸ್. nudles ಥರ ಏನೋ ಒಂದು ಮಾಡ್ತೀನಿ. nudles ಥರ ಏನಾದ್ರು ತಿಂತೀಯಪ್ಪಿ?
ಹ್ಞೂ,
ಎಣ್ಣೆ ಕಮ್ಮಿ ಆಗ್ತೈತೆ ಅದಕ್ಕೆ.
ಸರಿ.
Okay friends, homemade nudles ಹೆಂಗೆ ಮಾಡೋಣ ಬನ್ನಿ ಫ್ರೆಂಡ್ಸ್. ಈಗ 6 ಗಂಟೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್. ಸಂಜೆಯಿಂದ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ರಾತ್ರಿ ಒಂದು 10-11 ಗಂಟೆವರೆಗೂ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಹೊಸ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಲೈಕ್ ಮಾಡೋದು ಮರಿತಾ ಇದ್ದೀರಾ ಫ್ರೆಂಡ್ಸ್, ಪ್ಲೀಸ್ ಲೈಕ್ ಮಾಡಿ. ಡೈಲಿ ವಿಡಿಯೋ ನೋಡ್ತಾರೆ ಎಲ್ಲರಿಗೂ thank you so much friends. ಬನ್ನಿ ಈಗ ಕಿಚನ್ಗೆ ಅಟ್ಯಾಕ್ ಮಾಡ್ಬಿಟ್ಟು ಬಂದು ಆಮೇಲೆ ಡ್ರಮ್ ಕತೆಗೆ ಬರುವ. ಬೆಳಗ್ಗೆ ಅನ್ನ ರಸನೇ ಮಾಡಿದ್ದೆ ಫ್ರೆಂಡ್ಸ್, ಲೇಟಾಗಿ ಎದ್ಬಿಟ್ಟು ಚಳಿಗೆ ಗಡ್ಗಡ ಅಂತ. ಅದಕ್ಕೆ ಇವಾಗ ಸ್ನ್ಯಾಕ್ಸ್ ಮಾಡ್ತಾ ಇರೋದು, ಹೊಟ್ಟೆ ಹಸಿತೈತೆ ಸಿಕ್ಕಾಪಟ್ಟೆ ಅಂತ.
ಹೆಲ್ದಿ ಸ್ನ್ಯಾಕ್ಸ್ ಅಲ್ಲ ಫ್ರೆಂಡ್ಸ್ ನಾನು ಮಾಡ್ತಾ ಇರೋದೀಗ, ಹೆಂಗ್ ಮಾಡ್ತೀನೋ ಗೊತ್ತಿಲ್ಲ,
No comments, no comments.
ಆದರೆ ಒಂದು nudles ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ಈಗ ಇದು ಗೋಧಿ ಹಿಟ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್. ಹೆಲ್ದಿ ಅಂದರೆ ಗೋಧಿ ಹಿಟ್ಟು, ಗೋಧಿ ಹಿಟ್ಟು ಅಂದರೆ ಹೆಲ್ದಿ, ಬ್ರ್ಯಾಕೆಟಲ್ಲಿ ಆಟ. ಅದಕ್ಕೆ ಒಂದು ಸ್ವಲ್ಪ ತಗೊಂಡಿದ್ದೀನಿ. ನಾವು ಜಸ್ಟ್ ಟ್ರಯಲ್ ನೋಡ್ತಿರೋದ್ರಿಂದ ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ರೊಚ್ಚಿಗೆ ಎದ್ಬಿಟ್ಟು ಕೆಜಿ ಗಟ್ಟಲೆ ಮಾಡ್ತೀನಿ ಫ್ರೆಂಡ್ಸ್. ಚೆನ್ನಾಗಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು nudles ಸ್ವಲ್ಪ ಕಲರ್ಫುಲ್ಲಾಗಿ ಯಾಕೆ ಮಾಡಬಾರ್ದು ಫ್ರೆಂಡ್ಸ್, ಅರ್ಶಿನ ಹಾಕ್ಕೊಳ್ಳೋಣ. ವೈಟಿಗೆ nudles ಯಾಕೆ ತಿನ್ಬೇಕು ನಾವು, ಕಲರ್ಫುಲ್ಲಾಗಿ ತಿನ್ನೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀರಾಗಿ ಕಲಸಿಡ್ತೀನಿ. ನಾನು ಇವೆಲ್ಲ ಒಂದು ಸ್ವಲ್ಪ ಕಟ್ ಮಾಡಿ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಇದು ಸ್ವಲ್ಪ ಹದ ಬತ್ತೈತೆ. ಆಮೇಲೆ ನಾವು ನೂಡಲ್ಸ್ನ, nudles ಒತ್ತೋದಿಲ್ಲ ಫ್ರೆಂಡ್ಸ್ ನಮ್ಮ ಮನೇಲಿ. ಹೆಣ್ಮಕ್ಳಿರೋ ಮನೇಲಿ ಅದಿಲ್ಲ ಇದಿಲ್ಲ ಅನ್ನೋ ತಲೆನೋವೇ ಇಲ್ಲ ಫ್ರೆಂಡ್ಸ್. ಏನೇನೈತೋ ಅದರಲ್ಲೇ ಮಾಡ್ತೀವಿ ನಾವು. ಓಕೆ ಫ್ರೆಂಡ್ಸ್, ನೋಡ್ಕೊಳ್ಳೋಣ. ಹಂಗು ನೋಡಿದ್ರೆ ಯಾರಾದ್ರೂ ನಮ್ಮ ಮನೇಲಿ ಸಾಹುಕಾರ ಬಂದ್ಬಿಟ್ಟು ಒಂದೆರಡು ದಿನ ಇಲ್ಲಿ ಸಂಸಾರ ಮಾಡ್ರಿ ಅಂದ್ರೆ ಅವ್ರು ಏನಿದೆ ಅಂತ ನಾವ್ ಇಲ್ಲಿ ಸಂಸಾರ ಮಾಡ್ಬೇಕು ಅಂತಾರೆ. ಆ ರೇಂಜಿಗೆ ನಮ್ಮ ಮನೆ ಇರ್ತೈತೆ ಫ್ರೆಂಡ್ಸ್. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮನೆ, ಅಂಥದ್ರಲ್ಲೇ ಬದುಕ್ತಾ ಇದೀವಿ ನಾವು. ಇನ್ನು nudles ಐಟಮ್ ಇಲ್ಲ ಅಂದ್ರೆ ನಾವು ತಲೆ ಕೆಡಿಸ್ಕೋತೀವ. ನಾನು ಮಾಡಿದ್ದೆ nudles ಫ್ರೆಂಡ್ಸ್. ಇವತ್ತು ಯಾವ ಶೇಪಲ್ಲಿ ಮಾಡ್ತೀನಿ ಅಂತ ನಾನು ಇನ್ನೂ ಫಿಕ್ಸ್ ಆಗಿಲ್ಲ. ಆದರೆ nudles ಅಂತ ಪಾತ್ರ ಹೆಸರಿಟ್ಬಿಟ್ಟಿದ್ದೀನಿ ಫಸ್ಟೇ. ನಾನು ಎರಡೇ ಎರಡು ಚಪಾತಿಗಾಗಷ್ಟು ಹಿಟ್ಟು ಕಲ್ಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಫಸ್ಟು ಟ್ರಯಲ್ ಎಲ್ಲ ವೇಸ್ಟ್ ಮಾಡಬಾರ್ದು ಅಡುಗೆಗಳು ಬಳಸೋ ಐಟಮ್ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಇದು ಮ್ಯಾರಿನೇಟ್ ಆಗ್ತಾ ತಟ್ಟೆ ಮುಚ್ಚಿಡ್ತೀನಿ. ಇವೆಲ್ಲ ಕಟ್ ಮಾಡ್ಕೋತೀನಿ ಆ ಗ್ಯಾಪಲ್ಲಿ. ಈ ಗ್ಯಾಪಲ್ಲಿ ನಾವು ಒಂದು ಸ್ವಲ್ಪ ಮಳೆ ನೋಡಬೇಕು ಫ್ರೆಂಡ್ಸ್, ಅವಾಗ ಮೈಂಡ್ ಫ್ರೆಶ್ ಆಗ್ತೈತೆ. ಓ, ಮನೆ ಮುಂದೆ ಮಿನಿ ಕೆರೆಗಳು. ಸಿ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಮೂರನೇ ಕಣ್ಣು. ಇರಲಿ ಇರಲಿ. ಒಂದು 5-6 ಅಲ್ಲ, ಒಂದು 7-8 ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ನಮ್ಮನೇಲಿ ಸಣ್ಣ ಸಣ್ಣ ಬೆಳ್ಳುಳ್ಳಿ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಇಷ್ಟೊಂದು ತಗೊಂಡಿದ್ದೀನಿ. ಬೆಳ್ಳುಳ್ಳಿನ ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ ಬಳಸ್ತಾನೆ ಇಲ್ಲ ಫ್ರೆಂಡ್ಸ್. ಏನು ಯಾವಾಗ ನೋಡಿದ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಎಲ್ಲ ಅಡುಗೆಗಳನ್ನು ಪಲಾವು ಬಿರಿಯಾನಿ ಅನ್ಕೊಬಿಟ್ಟಿದ್ದೀನಿ ನಾನು, ಅದಕ್ಕೆ ಅದನ್ನು ಸ್ಕಿಪ್ ಮಾಡಿಬಿಟ್ಟೆ. ಇವತ್ತೊಂದು ಸ್ವಲ್ಪ ಚೈನೀಸ್ ಥರ ಮಾಡೋಣ ಅಂದ್ಬಿಟ್ಟು ಅವ್ರ ಅಡುಗೆಗಳು ತಿನ್ನೋದು ಮಾತ್ರ ನೋಡಿದ್ದೀನಿ. ಟೆಕ್ಸ್ಚರ್ಗಳು ಈ ಕಲರ್ಗಳು ಹೆಂಗಿತ್ತು ಅಂತ ನೋಡ್ಬಿಟ್ಟು ಅದನ್ನು ಒಂದು ಇಮ್ಯಾಜಿನ್ ಮೇಲೆ ಮಾಡ್ತಾಯಿದ್ದೀನಿ. 2 ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕ್ಯಾರೆಟ್ನ ಯಾಕೆ ಕಟ್ ಮಾಡಾಕ್ಕೋಬೇಕು, ಅದನ್ನು ಸಹ ಸ್ಲೈಸಾಗಿ ಈ ಥರ ಸ್ಲೈಸ್ ಮಾಡಿಬಿಟ್ಟೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಥರ ಸಿಪ್ಪೆ ತೆಗೆದ್ರಲ್ಲೇ ತಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಸಹ ಉದ್ದುದ್ದ nudles ಥರ ತಿನ್ನೋಕ್ಕೆ ಸೂಪರಾಗಿರ್ತೈತಲ್ಲ ಅಂದ್ಬಿಟ್ಟು. ಆಮೇಲೆ ಕ್ಯಾಪ್ಸಿಕಮ್ನು ಇದೇ ಥರ ಸ್ಲೈಸಲ್ಲಿ ಕಟ್ ಮಾಡೋಣ ಅಂತ ಹೋದೆ, ಯಾಕೋ ಅದು ವರ್ಕೌಟ್ ಆಗ್ತಿಲ್ಲ. ಅದಕ್ಕೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಚಾಕುನೇ ಎತ್ಕೊಬಿಟ್ಟೆ. ಚಾಕುದಲ್ಲೇ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಬೇಯ್ಲಿ ಅಂದ್ಬಿಟ್ಟು ಇದೆಲ್ಲ ಸರ್ಕಸ್ಸು ಫ್ರೆಂಡ್ಸ್. ಸ್ನ್ಯಾಕ್ಸ್ನ ಸ್ನ್ಯಾಕ್ಸ್ ಥರ ತಿನ್ನಬೇಕು, ಮತ್ತು ರಾತ್ರಿ ಊಟಕ್ಕೆ ತಿನ್ನಬಾರ್ದು ಅಂದ್ಬಿಟ್ಟು. ಆಮೇಲೆ ಕೊತ್ತಂಬರಿನನ್ನು ಕಟ್ ಮಾಡಿ ಸೈಡ್ಗೆ ಇಟ್ಕೊಂಡೆ. ಆಮೇಲೆ ಚಪಾತಿ ಹಿಟ್ಟು ಕಲಸಿದ್ನಲ್ಲ ಅದನ್ನೊಂದು ಸ್ವಲ್ಪ ನಾದ್ಕೊಂಡೆ. ಏನಪ್ಪ ಶೆಲ್ಫ್ ಕಲ್ಲು ಇಷ್ಟೊಂದು ಕ್ಲೀನಾಗೈತಲ್ಲ ಅಂತ ಅನ್ಕೋತಿದ್ದೀರ ಫ್ರೆಂಡ್ಸ್. ಅದು ಗಲೀಜಲ್ಲ ಫ್ರೆಂಡ್ಸ್, ಅದು ಅದ್ರ ಮೇಲೆ ನಿಂಬೆಹಣ್ಣು ಕಟ್ ಮಾಡಿದ್ರೆ ಅದೇ ಥರ ವೈಟಿಗಿದ್ದು ಬಿಡ್ತೈತೆ. ಒಂದು 2-3 ದಿನ ಒರೆಸಿ ಒರೆಸಿ ಹೋಗ್ತೈತೆ ಅಷ್ಟೇ. ನಾನು ಸ್ವಲ್ಪ ಕ್ಲೀನೇ ಫ್ರೆಂಡ್ಸ್, ನೀವೇ ವೀಡಿಯೋಗಳಲ್ಲಿ ನೋಡ್ತಿರ್ತೀರಲ್ಲ ಹಂಗಾಗಿ. ಆಮೇಲೆ ಚಪಾತಿ ಹಿಟ್ಟನ್ನು ನಾದ್ಕೊಂಡು ಉದ್ದುದ್ದ ತೀಡ್ಕೊಂಡು ಈ ಥರ ಕಟ್ ಮಾಡಿಕೊಂಡೆ. ಇದೇ ನಮ್ಮ nudles ಫ್ರೆಂಡ್ಸ್. nudles ಮೈದಾದಲ್ಲಿ nudles ಆರೋಗ್ಯಕ್ಕೆ ಒಳ್ಳೇದಲ್ಲ, ಹಂಗಾಗಿ ಗೋಧಿ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ. ಅಂಟ್ಕೊಬಿಟ್ಟತೇನೋ ಅಂತ ಅಂದ್ಕೊಂಡೆ, ಅದಕ್ಕೆ ಬಿಡಿ ಬಿಡಿಯಾಗಿ ಬಿಡಿಸಾಕೊಳ್ತಾ ಇದ್ದೀನಿ. ಏನಿಲ್ಲ, ಚೆನ್ನಾಗೇ ಬಂತು. ತೆಳ್ಳಗೆ ತೀಡ್ಕೊಬಿಟ್ಟು ಹಿಂಗೆ ಕಟ್ ಮಾಡ್ಕೊಂಡ್ರೆ ಬತ್ತಿದೆ ಫ್ರೆಂಡ್ಸ್ nudles ಥರನೇ. ಆಮೇಲೆ ಬಿಸಿನೀರು ಕಾಯಕ್ಕಿಟ್ಬಿಟ್ಟು ಅದ್ರೊಳಗಡೆಗೆ ಎಲ್ಲ ಹಾಕ್ಕೊಂಡೆ. ಯಾಕೋ ಡೌಟ್ ಬಂತು, ಒಂದಕ್ಕೊಂದು ಅಂಟ್ಕೊಬಿಡ್ತೈತೆ ಅಂದ್ಬಿಟ್ಟು ಅದ್ರ ಮೇಲೆ ಒಂದು ಸ್ಪೂನ್ ಅಷ್ಟು ಎಣ್ಣೆನೂ ಹಾಕ್ದೆ. ಅವಾಗ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ ಅಂದ್ಬಿಟ್ಟು ಇದನ್ನ ಒಂದು 5 ನಿಮಿಷ ಬೇಯಿಸ್ಕೋಬೇಕು. ನಾವೇ ಹೋಮ್ ಮೇಡ್ ಮಾಡ್ತಿರೋದ್ರಿಂದ ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಹೊತ್ತೇ ಬೇಯಿಸ್ಕೊಂಡೆ ಫ್ರೆಂಡ್ಸ್ ನಾನು. ಹೊಟ್ಟೆ ಗಿಟ್ಟೆ ನೋವು ಬಂದ್ಬಿಟ್ಟತ್ತೇನೋ ಅಂದ್ಬಿಟ್ಟು. ಮಾಮೂಲಿ ಹೊರಗಡೆಯಿಂದ ತರೋದಾದ್ರೂ ಅದು 5 ನಿಮಿಷನೇ ಬೇಕು ಬೇಯೋಕ್ಕೆ. ಆಮೇಲೆ ಚೆನ್ನಾಗಿ ನೊರೆ ಬಂದು ನೊರೆ ಎಲ್ಲ ಸ್ಟಾಪ್ ಆದಮೇಲೆ ಬಗ್ಗಿಸ್ಕೊಂಡೆ ಫ್ರೆಂಡ್ಸ್, ಬೆಂದೈತೆ ಅಂದ್ಬಿಟ್ಟು. ಅದಕ್ಕೆ ಸ್ವಲ್ಪ ತಣ್ಣೀರು ಹಾಕ್ಕೊಂಡೆ, ಒಂದಕ್ಕೊಂದು ಅಂಟ್ಕೋಬಾರ್ದು, ಗೋಧಿ ಹಿಟ್ಟು ಬೇರೆ ಅಂತ ಅಂದ್ಬಿಟ್ಟು. ಆಮೇಲೆ ಅದನ್ನು ತಣ್ಣಗಾಕ್ಬಿಟ್ಬಿಟ್ಟು ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರೋ ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಕ್ಯಾಪ್ಸಿಕಮ್ಮು ಇವಿಷ್ಟನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಏನಾಯ್ತೋ ಫ್ರೆಂಡ್ಸ್ ಐಟಮ್ಸ್ ಅದರಲ್ಲೇ ಮಾಡ್ತಾಯಿದ್ದೀನಿ. ಇವಿಷ್ಟೊಂದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಕ್ಯಾರೆಟ್ ತುರ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು nudles ಮ್ಯಾಗಿ ಅಂತ ಕೇಳ್ತಾ ಇರ್ತಾರಲ್ಲ ಫ್ರೆಂಡ್ಸ್, ಹೊರಗಡೆದು ಪ್ಲಾಸ್ಟಿಕ್ ಅವು ಮಿಕ್ಸ್ ಆಗಿರ್ತೈತೆ ಅಂತ ಹೇಳ್ತಾರೆ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಈ ಥರ ಮಾಡಿಕೊಟ್ರೆ ಹೆಲ್ದಿಯಾಗಿರ್ತದೆ, ಟೇಸ್ಟಾಗಿರ್ತೈತೆ, ತಿನ್ನಿಸ್ಬೋದಲ್ಲ ನಮ್ಮ ಮಕ್ಳಿಗೆ ನಾವು. ಯಾಕಂದರೆ ನಮಗೆ ಮಾಡೋಕ್ಕಿದೆಲ್ಲ ಟೈಮ್ ಇಲ್ಲ, ನಾವು ಸೂಪರ್ ಫುಲ್ ವುಮೆನ್ಸು, ಮನೇಲೇ ಬೇಕಾದಷ್ಟು ಕೆಲಸಗಳು, ಅದಕ್ಕೆ ನಾವು ಹೊರಗಡೆ ಪ್ಯಾಕೆಟ್ ತಂದುಬಿಡ್ತೀವಿ. ನಾವು ಅಮ್ಮಂದ್ರ ಬಗ್ಗೆ ಮಾತಾಡೋದೇ ಬೇಡ, ನಾನು ಅವ್ರ ಕಷ್ಟ ದೇವ್ರಿಗೆ ಗೊತ್ತು. ಇದೆಲ್ಲ ಫ್ರೈ ಆಗ್ತಿದ್ದಂಗೆ nudles ನಾನು ಮಾಡ್ಕೊಂಡಿದ್ದೆ ಬೇಯಿಸಿ ಸೈಡ್ಗೆ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಸಾಸ್ ಹಾಕ್ಕೊಳ್ತಿದ್ದೀನಿ, ಟೊಮೊಟೊ ಸಾಸು, ಸೋಯಾ ಸಾಸು. ಆಮೇಲೆ ಅದೇನೋ ಪಿಜ್ಜಾ ಮೇಲೆ ಹಾಕೋತಾರಲ್ಲ ಫ್ರೆಂಡ್ಸ್, ಅದು ತಂದು ಇಟ್ಕೊಬಿಟ್ಟಿದ್ದೀನಿ. ಸಿಕ್ಕ ಪಕ್ಕಿದ ರೆಸಿಪಿಗೆಲ್ಲ ಅದನ್ನು ಹಾಕ್ತಾಯಿದ್ದೀನಿ, ಚೆನ್ನಾಗಿರ್ತೈತೆ ಅಂದ್ಬಿಟ್ಟು. ಅದೇನೋ ಒಂಥರ ಚೆನ್ನಾಗಿರ್ತೈತೆ. ಆಮೇಲೆ ಸ್ವಲ್ಪ ಅಂಟ್ಕೊಳ್ಳೋಕೆ ಸ್ಟಾರ್ಟ್ ಆಗ್ತೈತೆ ಫ್ರೆಂಡ್ಸ್. ಎಣ್ಣೆ ಒಂಚೂರು ಹೆಚ್ಚಿಗೆ ಹಾಕ್ಕೋಬೇಕು, ಅವಾಗ ಅಂಟ್ಕೊಳ್ಳಲ್ಲ. ನಾನು ಗೊತ್ತಲ್ಲ ಫ್ರೆಂಡ್ಸ್, ಊರಿಗೆಲ್ಲ ಹುಡುಕಿದ್ರು ನನ್ನಂಥ ಕಂಜೂಸ್ ಸಿಗಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ಟಾಪ್ ಮಾಡ್ಕೊಂಡೆ ರೆಸಿಪಿನ. ಫ್ರೆಂಡ್ಸ್ ಏನೋ ಒಂದು ರೇಂಜಿಗೆ ಮಾಡಿದ್ದೀನಿ, ನೋಡೋಣ ಶಿವ ರಿಯಾಕ್ಷನ್ನು. ಸ್ನ್ಯಾಕ್ಸು ಏನೋ ಒಂದು ಕಂಡಿಡ್ತಿದ್ದೀನಪ್ಪ. ಕಣ್ಣಪ್ಪಿ ಎಷ್ಟು ರೆಡ್ಗೈತೆ. ಡೈಲಿ ಶಿವ ಕಣ್ಣು ಹಿಂಗೆ ಇರ್ತೈತೆ ಫ್ರೆಂಡ್ಸ್. ಓ ಸಾರಿ ಫ್ರೆಂಡ್ಸ್, ನಾವು ಮಾಡೋ ಕೆಲಸ ಶಿವ ಮಾಡ್ತೋ ಕೆಲಸನೇ ಹಂಗೆ ಇರೋದು. ಹೀಟ್ ಜಾಸ್ತಿ ನರ್ಸರಿ.
ಸಾಕ್ಸಿದು.
ಸಾಕ್ಸಲ್ಲ nudles. ಬೆಂದಾಯ್ತಾ?
ಅದೇ. ಹಾಂ.
ಚೆನ್ನಾಯ್ತಾ?
ಹ್ಞೂ.
ಬ್ಯಾಕ್ಗ್ರೌಂಡಲ್ಲಿ ಬಟ್ಟೆ ಏನೋ ಅನ್ಕೋಬೇಡಿ ಫ್ರೆಂಡ್ಸ್. ನಾವೇನಾದರೂ ಹಾಸಿಗೆ ಹಾಕ್ಬೇಕಂದ್ರೆ ಈ ಡ್ರಮ್ಗಳ ಮೇಲಿರೋ ಎಕ್ಸ್ಟ್ರಾ ಐಟಮ್ಗಳೆಲ್ಲ ಡೈಲಿ ಸೋಫಾ ಮೇಲೆ ಹಾಕ್ಬೇಕು, ಬೆಳಗ್ಗೆ ಎತ್ತಿಕ್ಬೇಕು, ಹಾಕ್ಬೇಕು, ಎತ್ತಿಕ್ಬೇಕು, ಹಾಕ್ಬೇಕು. ಎಕ್ಸಸೈಸ್ ಫ್ರೆಂಡ್ಸ್, ಅದೊಂಥರ ಎಕ್ಸಸೈಸ್ ಫ್ರೆಂಡ್ಸ್. ನಾವು ಹೊರಗಡೆ ತಂದು ಮಾಡ್ತೀವಲ್ಲ nudles, ಅದಕ್ಕಿಂತ ರುಚಿಯಾಗೈತೆ.
ನಾನು ಇನ್ ಲೈಫಲ್ಲಿ nudles ಹೊರಗಡೆಯಿಂದ ತರಲ್ಲ ಫ್ರೆಂಡ್ಸ್. ಅದೇ ಉದ್ದುದ್ದ ಎರೆಹುಳ ಪ್ಯಾಕೆಟ್ ತಂದ್ಬಿಟ್ಟು ಮನೇಲಿ ಮಾಡ್ಕೋತೀವಲ್ಲ ಫ್ರೆಂಡ್ಸ್, ಬೇಡವೇ ಬೇಡ. Okay friends, come back my handcraft drum friends. ಇದರಲ್ಲಿ ಬೇಕಾಗಿರೋ ದುಪ್ಪಟ್ಟಗಳನ್ನೆಲ್ಲ ನಾವು ಒಂದು ಕಡೆ ಹಾಕ್ಕೋಬೇಕಾಗ್ತೈತೆ. ಸ್ನ್ಯಾಕ್ಸ್ ತಿಂದಿದ್ದೀವಲ್ಲ ಫ್ರೆಂಡ್ಸ್, handcraft ಮಾಡ್ತಾ ಇರ್ತೀನಿ. ಯಾವಾಗ ಹೊಟ್ಟೆ ಚುರುಕಂದಿದೆ ಅವಾಗ ಎದ್ದು ಅಡುಗೆ ಮಾಡ್ತೀನಿ. ಇದ್ರ ಡ್ರೆಸ್ ಐತೆ, ಇದ್ರ ಡ್ರೆಸ್ ಐತೆ, ಇದು ಹಾಸಿಗೆ ಮೇಲಿಂದು, ಇದು ಹಾಸಿಗೆ ಮೇಲಿಂದು, ಇದ್ರ ಡ್ರೆಸ್ಸು ಐತೆ. ಇದು ಕಾಟನ್ ದುಪ್ಪಟ್ಟ ಇತ್ತು, ಚೆನ್ನಾಯ್ತಲ್ಲ ಫ್ರೆಂಡ್ಸ್. ಬ್ಲ್ಯಾಕ್ದು ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗ್ತೈತೆ. ಇದು ಇರಲಿ. ಇದ್ರ ಡ್ರೆಸ್ಸು ಐತೆ. ಇದ್ರ ಡ್ರೆಸ್ಸು ಫುಲ್ ಟೈಟ್ ಆಗ್ಬಿಟ್ಟೈತೆ, ಆದರೂ ಈ ದುಪ್ಪಟ್ಟ ಚೆನ್ನಾಗೈತಲ್ಲ ಫ್ರೆಂಡ್ಸ್. ಯಾವ್ದಾರ ಡ್ರೆಸ್ಸಿಗೆ ಮ್ಯಾಚ್ ಮಾಡ್ಕೊಬೋದು ನಾವು. ಹಂಗಾಗಿ ಇದನ್ನೇನು ವೇಸ್ಟ್ ಮಾಡುವ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಅಪ್ಪಿ ಚಿಚ್ಚೆ ನೀರು ಎತ್ಕೋ ಕಡೆ, ಬಟ್ಟೆದು ಧೂಳೆಲ್ಲ ಬೀಳ್ತೈತೆ. ಇದ್ರ ಡ್ರೆಸ್ಸು ಐತೆ ಫ್ರೆಂಡ್ಸ್. ಬೆಡ್ ಕವರ್, ಬೆಡ್ ದಿಂಬ್ ಕವರ್, ದಿಂಬ್ ಕವರ್, ಇದ್ರ ಡ್ರೆಸ್ಸು ಐತೆ, ಇದ್ರ ಡ್ರೆಸ್ಸು ಐತೆ. ಹಾಂ, ಈಗ ಬ್ಯಾಡ್ದಿರೋ ವೇಲ್ಗಳೆಲ್ಲ ಬರ್ತಾವೆ ಫ್ರೆಂಡ್ಸ್. ತಳ್ದ ಮಿಕ್ಕಿರೋ ಪಕ್ಕಿರೋದು ಕೊಡೋದಾ? ಇದು ಸಖತ್ತಾಗೈತೆ ನೋಡಿ ಫ್ರೆಂಡ್ಸ್ ಈ ವೇಲು. ಅದೇ ಮೈ ಮೇಲೆ ನಿಲ್ಲಲ್ಲ, ಜಾರ್ಕೊಂಡು ಜಾರ್ಕೊಂಡು ಹೋಗ್ತೈತೆ. ಅದಕ್ಕೆ ನನಗೆ ಇದು ಇಷ್ಟ ಆಗಲ್ಲ. ಈ ವೇಲು ಇಲ್ಲಿ ಬಾರ್ಡ್ರ್ ಥರ ಐತೆ ಫ್ರೆಂಡ್ಸ್, ಇದು ಬಿಚ್ಕೊಂಡು ಬಿಚ್ಕೊಂಡು ಹೋಗ್ತೈತೆ. ಬಾರ್ಡ್ರ್ ಬಿಚ್ಚೋಗೈತೆ ಅಂದ್ಬಿಟ್ಟು ಕಾರಣಕ್ಕೆ ಇದನ್ನು ಸೈಡ್ಗೆ ಹಾಕೋಣ. ಇದು ಯಾವ್ದಿದು? ಇದು ನನ್ನ ವೇಲಲ್ಲ, ಶಿವಾರಮ್ಮ ಊರಿಂದ ನುಗ್ಗೆ ಸೊಪ್ಪು ಕಿತ್ತಿ ಗಂಟಕ್ಕೆ ಕಳಿಸಿದ ವೇಲು. 100 ರೂಪಾಯಿಗೆ 2 ವೇಲು ಅಂದ್ಬಿಟ್ಟು ಇದು ಯಾವುದೋ ನೀಲಿ ಕಲರು, ಇದು ಎಲ್ಲೋ ಎಲ್ಲೋ ಡರ್ಟಿ ಫೆಲೋ, ಇವೆರಡು ತಗೊಂಡೆ. ಉದ್ದಾನೇ ಇಲ್ಲ, ಅದಕ್ಕೆ ಇವೆರಡು ಹ್ಯಾಂಡ್ ಕ್ರಾಫ್ಟೇ ಫ್ರೆಂಡ್ಸ್. 4 handcraft ಆಯಿತಾ. ಇದು ಏನು handcraft ಮಾಡೋಕ್ಕಾಗಲ್ಲ, ಆದರೆ ಏನಕ್ಕೂ ಯೂಸ್ ಆಗಲ್ಲ ಫ್ರೆಂಡ್ಸ್ ಈ ವೇಲು. ಇದಷ್ಟೇ ಮೈ ಮೇಲೆ ಹಾಕಿದ್ರೆ ಜಾರ್ಕೊಂಡು ಹೋಗ್ತೈತೆ. ಇದ್ರ ಡ್ರೆಸ್ ಇದೆ, ಇದ್ರ ಡ್ರೆಸ್ ಇದೆ. ಇದಂತೂ ನನಗೆ ಈ ಕಲರೇ ಇಷ್ಟ ಆಗಲ್ಲ ಫ್ರೆಂಡ್ಸ್. ಡಾರ್ಕ್ ಗ್ರೀನು ನನ್ನ ಮುಖದ ಮೇಲೆ ಹಾಕಿದ್ರೆ, ಸಾರಿ ನಾನು ಹಾಕ್ಕೊಬಿಟ್ರೆ ಬೆರ್ತೋಗ್ತೀನಿ, ಕಾಣಿಸೋದೇ ಇಲ್ಲ. ಹಂಗಾಗಿ ಇದನ್ನು handcraft. ಈ ಕಲರು ಇಷ್ಟ ಆಗಲ್ಲ, ಪ್ಯಾರೆಟ್ ಗ್ರೀನ್. ಇದೊಂದು ಹಳೆ ವೇಲು. ಒಂದು ಟೈಮಲ್ಲಿ ವೇಲ್ಗಳೇ ಇರಲಿಲ್ಲ ಫ್ರೆಂಡ್ಸ್ ನನ್ನ ಹತ್ರ. ಇದೆಲ್ಲ ಹೆಂಗೆ ಬಂದು ಅಂತಲೇ ನನಗೆ ಅರ್ಥ ಆಗ್ತಾಯಿಲ್ಲ. ಇನ್ನೂ ಯೋಚನೆ ಮಾಡಿದ್ರೆ ಎಲ್ಲಿ ಕದ್ದಿರ್ಬೋದು ಅಂತ
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ.
ನಾನು ಶಿವ ಮೇಲೆ ಒಂದೊಂದ್ಸಲ ಡೌಟು, ಯಾರ ಮನೆ ಪಕ್ಕದ ಒಣಗಕ್ಕಿರೋದು ಎತ್ಕೊಂಡ್ಬಿಡ್ತಾ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ರೆಡ್ ಕಲರ್ ಇದೊಂದೇ ವೇಲ್ ಇರೋದು ಫ್ರೆಂಡ್ಸ್, ಹಂಗಾಗಿ ಇದನ್ನು ಏನು ಮಾಡೋದು ಬೇಡ ಫ್ರೆಂಡ್ಸ್. ನಾನು ಆನ್ಲೈನಲ್ಲಿ ದಾವಣಿ ಅಂದ್ಬಿಟ್ಟು ಇದನ್ನು ಬುಕ್ ಮಾಡಿದ್ರೆ ಇದನ್ನೇನಾರ ಮೈ ಮೇಲೆ ಹಾಕ್ಕೊಬಿಟ್ರೆ ಜನ ಕ್ಯಾಕ್ರ ಸುಗಿತಾರೆ ಮಕ್ ಮಕ್ಕೆ, ಸೊಳ್ಳೆ ಪರ್ದ ಥರ ಐತೆ. ಆನ್ಲೈನ್ ಇದ್ರಲ್ಲಿ ಮೀಶೋದಲ್ಲಿ ಮಂದಕ್ಕೆ ಕಾಣಿಸ್ತು. ಸರಿ ದಾವಣಿ ಆಗ್ತೈತೆ ನನ್ನ ಹತ್ರ, ಲಂಗ ದಾವಣಿ ಆ ಥರ ಹಾಕ್ಕೊಳ್ಳೋಣ ಅಂದರೆ ಈ ಥರ 1 ಕೋಟಿ ಕೊಟ್ಟರು ನಾನು ಹಾಕ್ಕೊಳ್ಳಲ್ಲ ಫ್ರೆಂಡ್ಸ್. ಅದಕ್ಕೆ ನನಗೆ ಯಾರೂ 1 ಕೋಟಿ ಕೊಡೋದಿಲ್ಲ.
ಈಗ ಬೇಕಾಗಿರೋ ವೇಲ್ಗಳನ್ನೆಲ್ಲ ತುಂಬಿ ಸೈಡ್ ಗಿಡನ ಇವುಗಳನ್ನೆಲ್ಲ ಹಬ್ಬಕ್ಕೆ ಹೆಂಗು ಇವೆಲ್ಲ ಮತ್ತೆ ವಾಶ್ ಮಾಡಿ ಪ್ಯಾಕ್ ಮಾಡಬೇಕು. ಅದಕ್ಕೆ ಕಸ ತುಂಬ್ದಂಗೆ ತುಂಬ್ತೀನಿ, ಏನು ಅನ್ಕೋಬೇಡಿ ಫ್ರೆಂಡ್ಸ್. 1 2 3 4 5 6 7 8 9 9 ವೇಸ್ಟ್ ವೇಲುಗಳೈತೆ ಫ್ರೆಂಡ್ಸ್. ವೇಸ್ಟ್ ಅನ್ನೋದಕ್ಕಿಂತ ಮೈ ಮೇಲೆ ಹಾಕ್ಕೊಂಡ್ರೆ ನಿಲ್ಲದೆ ಇರೋವಂಥವು, ಜಾರ್ಕೊಂಡು ಹೋಗುವಂಥವು ನನಗೆ ಆಗೋದೇ ಇಲ್ಲ ಫ್ರೆಂಡ್ಸ್. ಅದಕ್ಕೆ ಇವಿಷ್ಟನ್ನು ಎಣೆದು ಬಿಟ್ಟು ಮ್ಯಾಟ್ ಹೊಲ್ದ್ಬಿಟ್ರೆ ಕಲರ್ ಕಲರ್ ಮ್ಯಾಟು, ಕಾಲು ಒರೆಸೋವಾಗೆಲ್ಲ ವಾವ್ ಅನ್ಕೊಂಡು ಕಾಲು ಒರೆಸ್ಬೋದು, ಆ ಥರ ಇರ್ತೈತೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಆದರೆ ನೀವೇ ಬೈತೀರ ಫ್ರೆಂಡ್ಸ್, ಮೈ ಮೇಲೆ ಹಾಕೋದು ಒರೆಸ್ಬಾರ್ದು ಅಂತ. ಅದು ಒಳ್ಳೇದಲ್ಲನೂ ಸಹ. ಹಂಗೆ ನಾನು ಓವರಾಗಿ ವಿಜ್ಞಾನಿ ಥರ ಯೋಚನೆ ಮಾಡಿದ್ರು ಹಾಕ್ಕೋಬಾರ್ದು ಆ ಥರ. ಅದಕ್ಕೆ ನಾನು ಇದನ್ನು ಏನು ಮಾಡೋದು,
ಗೊತ್ತಿಲ್ಲ.
ಶಿವನ ಐಡಿಯಾ ಕೇಳ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗಲ್ಲ ಅಂದ್ಬಿಟ್ಟು ನಾನೇ ಇಳಿದೆ ಫ್ರೆಂಡ್ಸ್. ಕಟ್ ಮಾಡೋಣ ಆಮೇಲೆ ಯೋಚನೆ ಮಾಡೋಣ ಅಂತ ಅಂದ್ಬಿಟ್ಟು. ಇಷ್ಟು ಒಳ್ಳೆ ಬಟ್ಟೆನ ಬೇರೆ ಯಾರಿಗಾದ್ರೂ ಕೊಡ್ಬೋದಲ್ಲ ಅಂತ ತುಂಬ ಜನಕ್ಕೆ ಯೋಚನೆ ಬರ್ತೈತಲ್ಲ ಫ್ರೆಂಡ್ಸ್. ಅದೇನು ಅಂದರೆ ಮೈ ಮೇಲೆ ಹಾಕಿರೋ ಬಟ್ಟೆನ ನಾವು ಯಾರಿಗೂ ಕೊಡೋಕೆ ಹೋಗ್ಬಾರ್ದು, ತುಂಬಾ ಕಷ್ಟ ಬರ್ತೈತೆ. ಅದು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಹೊಸ ಬಟ್ಟೆ ತಗೊಟ್ಬಿಡೋಣ ಯಾರಿಗಾದ್ರೂ ಬೇಕಾದರೆ, ಅದರ ಮೈ ಮೇಲೆ ಹಾಕಿರೋ ಮಾತ್ರ ಕೊಡೋದು ಬೇಡ. ಮತ್ತು ಇವು ತುಂಡ ಮೈ ಮೇಲೆ ನಿಲ್ಲಲ್ಲ, ಒಂಥರ ಈ ವೇಲ್ಗಳು ಹಾಕ್ಕೊಂಡು ಓಡಾಡೋಕ್ಕೆ ಅಸಹ್ಯ ನನಗೆ, ಪದೇ ಪದೇ ಎಳ್ಕೋತಾ ಇರಬೇಕು. ಅದಕ್ಕೆ ಈ ಥರ ಪ್ಲ್ಯಾನ್ ಮಾಡಿದೆ ನಾನು. ಮೊದಲು ಉದ್ದುದ ಕಟ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೇಲಿರೋ ಕತ್ರಿನಲ್ಲಿ ಮುಗೀತು ಕತೆ. ದೊಡ್ಡ ಕತ್ರಿನಲ್ಲಿ ಬಟ್ಟೆಗಳು ಕಟ್ ಮಾಡೋಕ್ಕೆ ಸರಿ ಫ್ರೆಂಡ್ಸ್, ಆದರೆ ಸಣ್ಣ ಕತ್ರಿ ಇತ್ತು ನಮ್ಮ ಮನೇಲಿ, ಒದ್ದಾಡ್ಕೊಂಡು ಕಟ್ ಮಾಡಿದೆ. ಎಲ್ಲ ಒಂದು 3 ಕಲರ್ ಕಟ್ ಮಾಡ್ಕೊಂಡೆ ಫ್ರೆಂಡ್ಸ್. ಇದು dark green, yellow, dark yellow, dark ನೀಲಿ, ಈ ಮೂರನ್ನು ಉದ್ದುದ್ದ ಕಟ್ ಮಾಡಿಬಿಟ್ಟು ಈ ಥರ ತುದಿನಲ್ಲಿ ಮೂರನ್ನು ಗಂಟು ಹಾಕ್ಬಿಟ್ಟು ಎಣ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಥರ ಟೈಟಾಗಿ ಎಣೆದ್ಬಿಟ್ಟು ಮ್ಯಾಟ್ ಹೊಲ್ದ್ಬಿಟ್ರೆ ಅಂತೂ ನಿಜ ಫ್ರೆಂಡ್ಸ್, ಮ್ಯಾಕ್ಸಿಮಮ್ ಒಂದು 5-6 ವರ್ಷ ಆದರೂ ಬಳಸ್ಬೋದು ನಾವು, ಅಷ್ಟು ಬಿಗಿಯಾಗಿರ್ತೈತೆ. ಮೊದಲು ಹಳೆ ಸೀರೆಗಳನ್ನೆಲ್ಲ ನಾನು ಹಂಗೆ ಮಾಡ್ತಾಯಿದ್ದೆ, ಶಿವ ಅವ್ರ ಮನೇಲಿ ಇರಬೇಕಾದ್ರೆ ಹೊಲ್ದು ಬಿಡ್ತಾಯಿದ್ದೆ ಎಲ್ಲ ಮ್ಯಾಟ್ಗಳು ಕಾಲು ಒರ್ಸೋಕ್ಕೆ. ಈಗ ಅವೆಲ್ಲ ಒಳ್ಳೇದಲ್ಲ ಅಂತ ಗೊತ್ತಾದ್ಮೇಲೆ ಅದಕ್ಕೆ ಎಣೆಯಕ್ಕೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಆಮೇಲೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಫುಲ್ಲು ಎಣ್ಕೊಂಡೆ. ಆಮೇಲೆ ಈ ಬುಟ್ಟಿಗೆ ನೆನಪು ಬಂತು ನನಗೆ, ಸ್ವಲ್ಪ ಸೈಡಲ್ಲಿ ಮುರಿದಾಕ್ಬಿಟ್ಟಿದ್ದೆ, ಅದನ್ನು ಕಟ್ ಮಾಡಿಬಿಟ್ಟು ಒಂಥರ ಬ್ಯಾಸ್ಕೆಟ್ ಥರ ಮಾಡಿಬಿಡೋಣ ಪ್ಲಾಸ್ಟಿಕ್ ಬುಟ್ಟಿಲಿ ಅಂತ ಅಂದ್ಕೊಂಡೆ. ಈ ಬುಟ್ಟಿ ಫ್ರೆಂಡ್ಸ್ ಒಂದು 15 ರೂಪಾಯಿ 20 ರೂಪಾಯಿಗೆಲ್ಲ ಸಿಗ್ತೈತೆ, ತುಂಬ ತೆಳ್ಳ ಇರೋದು. ಇದನ್ನು ನಾನು ಆದಷ್ಟು ಕುಂಬಳಕಾಯಿ ಇಟ್ಕೊಂಡು ಫ್ರಿಜ್ ಮೇಲೆ ಇಡೋಕ್ಕೆ ಬಳಸ್ತಾ ಇದ್ದೆ. ಮತ್ತು ಅದು ಕಟ್ ಮಾಡಿರೋ ಐಟಮ್ನ ಮೇಲ್ಗಡೆ ಬುಟ್ಟಿಗೆ ಇಟ್ಕೊಳ್ತೀವಲ್ಲ, ಆ ಥರ ಯೂಸ್ ಮಾಡ್ಬೋದಲ್ಲ ಅಂತ ಐಡಿಯಾ ಬಂತು. ಈ ಥರ ಕಟ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಂಡು ಆಮೇಲೆ ಒಂದು ಸೂಜಿ ದಾರ ಎತ್ಕೊಂಡೆ. ಅದು ಬಗ್ಗೋಗಿರೋ ಸೂಜಿ, ಬಾಡೋಗಿರೋ ದಾರ, ಒಳ್ಳೆಯ ಐಡಿಯಾ ಫ್ರೆಂಡ್ಸ್ ನಂದು. ಇದಕ್ಕೆಲ್ಲ ಐಟಮ್ಸ್ ಬೇಕು handcraft ಮಾಡೋಕ್ಕೆಲ್ಲ ಜಾಸ್ತಿನೇ. ಸ್ವಲ್ಪ ನೋಡೋಣ, ಮುಂದೆ ಒಂದು ದಿನ ತಗೊಳ್ಳೋಣ. ಈ ಥರ ಹೆಂಗಿದ್ರು ಗ್ಯಾಪ್ ಇತ್ತಲ್ಲ, ಹೊಲ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಹೆಂಗಿದ್ರು ಗ್ಯಾಪ್ ಐತೆ, ಅದ್ರ ಮಧ್ಯೆ ಸೂಜಿ ದೂರಿಸ್ಬಿಟ್ಟು ಈ ಥರ ಎಳ್ಕೊಂಡು ಎಳ್ಕೊಂಡು ಆ ಕಡೆ ಎಳ್ಕೊಂಡು ಈ ಕಡೆ ಎಳ್ಕೊಂಡು ಬರ್ತಾ ಇರ್ಬೋದು ಅಂತ ಅಂದ್ಬಿಟ್ಟು ನಾನೊಂದು ಸ್ವಲ್ಪ ದೂರ ದೂರಕ್ಕೆ ಹೊಲ್ಕೊಂಡೆ. ಹತ್ತತ್ರ ಹೊಲ್ಕೊಂಡು ಕೂತ್ಕೊಂಡೆ ಜಾಸ್ತಿ ಟೈಮ್ ಆಗ್ಬಿಡ್ತೈತೆ ಅಂತ. ದೊಡ್ಡ ಸೂಜಿ ಇದ್ದರೆ ಹತ್ತತ್ರಕ್ಕೆ ಹೊಲ್ಕೊಬೋದು ಪಟ ಪಟ ಅಂತ. ಇದು ಸೂಜಿ ಬರ್ತಾನೆ ಇರಲಿಲ್ಲ, ನುಗ್ಗಿ ನುಗ್ಗಿ ಟೈಟ್ ಆಗಿಬಿಟ್ಟೈತೆ ಇದು ತುಕ್ಕಿಡಿದ್ಬಿಟ್ಟು. ಅದಕ್ಕೆ ಸುತ್ತ ಹೊಲಿಯೋಷ್ಟರಲ್ಲಿ 2 ಅವರ್ ಟೈಮ್ ತಗೊಂಡೆ. ಆಮೇಲೆ ಆ ಬ್ಯಾಸ್ಕೆಟ್ ಥರ ಮಾಡಬೇಕಲ್ಲ ಇಟ್ಕೊಳ್ಳೋದು, ಅದಕ್ಕೆ ಆ ಪ್ಲಾಸ್ಟಿಕ್ ಕಟ್ ಮಾಡಿರೋದನ್ನೇ ಅದನ್ನು ಸಹ ಹೊಲ್ಕೊಂಡೆ. ಅದ್ರ ಮಧ್ಯೆ ಈ ಥರ ದಾರನ ಮಧ್ಯೆ ಮಧ್ಯೆ ಹೊಲಿಗೆ ಹಾಕ್ಬಿಟ್ಟು ಬಿಟ್ಬಿಟ್ಟೆ. ನೋಡೋಕ್ಕೊಂದು ಸ್ವಲ್ಪ ಸಿಂಪಲಾಗಿ ಚೆನ್ನಾಗೈತು. ಇನ್ನೊಂದು ಸಲ ಒಂದೊಂದು ಹೊಲಿಗೆ ಹಾಕ್ಬಿಟ್ರೆ ಅವುಗಳನ್ನ ಕೈಯಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ನಮ್ಮ ಟಾಮು ಅಲಸಂದಿಗೆ ಒಂದಿಲ್ಲಿ ಇಲಿ ಬಂದು ಸೇರ್ಕೊಬಿಟ್ಟೈತೆ ಫ್ರೆಂಡ್ಸ್. ಅದನ್ನೇ ವಿಜ್ಞಾನಿ ಥರ ಸರ್ಚ್ ಮಾಡ್ತಾ ಇದ್ದ ಯಾವ ಮೂಲೆಯಲ್ಲಿ ಐತೆ ಅಂತ. ಅಷ್ಟರಲ್ಲಿ 12 ಗಂಟೆ ರಾತ್ರಿ ಆಗಿತ್ತು. eggrice ಮಾಡ್ಕೊಬಿಡೋಣ, ಹೆಂಗಿರೋ ಕ್ಯಾರೆಟು ಕ್ಯಾಪ್ಸಿಕಮ್ಮು ಕಟ್ ಮಾಡಿ ಇಟ್ಟಿದ್ನಲ್ಲ ಫ್ರೆಂಡ್ಸ್, nudles ಮಿಕ್ಕಿರೋದು, ಅದಕ್ಕೆ eggrice ಮಾಡೋಣ ಅಂದ್ಬಿಟ್ಟು ಒಂದು ಕಡೆ ಅನ್ನಕ್ಕೆ ಇಟ್ಬಿಟ್ಟು ಒಂದು ಬಾಣಲಿ ಇಟ್ಕೊಂಡು ಸಿಂಪಲಾಗಿ eggrice ಮಾಡ್ತೀನಿ ಫ್ರೆಂಡ್ಸ್ ನಾನು. eggrice ಅಂದರೆ ಒಂದು ದೊಡ್ಡ ಅಡುಗೆ ಫ್ರೆಂಡ್ಸ್ ನನ್ನ ಪ್ರಕಾರ ಒಂದು ಸುಮಾರು ವರ್ಷಗಳ ಹಿಂದೆ. ಇವಾಗ ಇರೋದ್ರಲ್ಲೇ ಮಾಡ್ತಾ ಇರೋದೆ ನೋಡಿ. ಈ ಥರ ಎಣ್ಣೆ ಹಾಕ್ಬಿಟ್ಟು ಕ್ಯಾರೆಟ್ನ ಕರ್ಕೊಂಡ ಒಂದು ಸ್ವಲ್ಪ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ ಎರಡೆರಡು ನಿಮಿಷನೇ ಫ್ರೈ ಮಾಡ್ಕೊಂಡು ಮಾಡ್ಕೊಂಡು ಕ್ಯಾಪ್ಸಿಕಮ್ ಹಾಕ್ಕೊಬಿಟ್ಟೆ. ಹಂಗೇನೇ ಫ್ರೈ ಮಾಡ್ಕೊಳ್ತಾ ಇರೋದೆ. ಹಸಿಮೆಣ್ಸಿಕಾಯಿ ಬಳಸಲಿಲ್ಲ, ಯಾಕಂದರೆ ಆಗಲೇ ಸ್ನ್ಯಾಕ್ಸ್ಗೂ ಹಾಕಿದ್ದೆ, ಇದಕ್ಕೂ ಹಾಕಿದ್ರೆ ಸುಮ್ಮನೆ ಗ್ಯಾಸ್ಟ್ರಿಕ್ ಆಗ್ತೈತೆ, ಯಾಕೆ ನೈಟ್ ಹೊತ್ತು ಈ ಥರ ಐಟಮ್ಗಳು ತಿನ್ನೋದು ಒಳ್ಳೇದಲ್ಲ ಅಂತಂದ್ಬಿಟ್ಟು ಇವೆಲ್ಲ ಅರ್ಧಂಬರ್ಧ ಫ್ರೈ ಆಗ್ತಿದ್ದಂಗೆ ಮೊಟ್ಟೆ ಒಡೆದು ಬಿಟ್ಕೊಂಡು ಅದನ್ನು ಹುರ್ಕೊಳ್ತೀನಿ. ನಿಮಗೆ ಟೈಮ್ ಇಲ್ಲ, ದಿಢೀರಂತ ಏನಾರ ಒಂದು ರುಚಿಯಾಗಿ ಮಾಡ್ಕೊಂಡು ತಿನ್ಬೇಕಂದ್ರೆ ಇದು ಬೆಸ್ಟು ಫ್ರೆಂಡ್ಸ್. ಮುದ್ದೆ ಸಾರು ಅದೆಲ್ಲ ಟೈಮ್ ತಗೊಳ್ತೈತೆ ಅಂದ್ಬಿಟ್ಟು 12 ಗಂಟೆ ರಾತ್ರಿ ಅಡುಗೆ ಮಾಡ್ತಿರೋದು ಫ್ರೆಂಡ್ಸ್. ಇದು ಹೊಸ್ದಲ್ಲ ನಮಗೆ. ಯಾವಾಗಾದರೂ ಕಡಿಮೆ ಊಟ ಇದ್ದಾಗ ಬೆಳಗ್ಗೆದು ಮಧ್ಯಾಹ್ನ ಮಿಕ್ಕಿದ್ರೆ ಅದನ್ನು ಸಂಜೆಯಲ್ಲಿ ನೈಟಿಗೆ ತಿನ್ಬಿಡ್ತೀವಿ. ಆಮೇಲೆ ಮಧ್ಯರಾತ್ರಿ ಹೊಟ್ಟೆ ಹಸಿರು ಎದ್ದು ಮಾಡ್ಕೊಂಡು ತಿಂತಾರದೆ ಫ್ರೆಂಡ್ಸ್. ಆದರೂ ತುಂಬ ದಿನ ಆಗ್ಬಿಟ್ಟಿದೆ ಈ ಥರ ಮಾಡ್ಕೊಂಡು ತಿಂದು. ಮೊಟ್ಟೆ ಎಲ್ಲ ಫ್ರೈ ಆಗಿದ ತಕ್ಷಣ ಬಿಸಿ ಬಿಸಿ ಅನ್ನ ಮಾಡಿದ್ನಲ್ಲ ಅದನ್ನು ಹಾಕೊಂಡು ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇರೋದೇ. ಸೋ ಸಿಂಪಲ್ಲು. ಚಿತ್ರಾನ್ನಾರ ಲೇಟ್ ಅನ್ಕೋಬೇಕು, ಅಷ್ಟು ಫಾಸ್ಟಾಗಿ ಆಗೋಗ್ತೈತೆ ಈ ರೆಸಿಪಿ ಅಂತೂ. ಆದರೆ ತುಂಬ ಚೆನ್ನಾಗಿರ್ತೈತೆ. ನಾನು ಅಂದ್ಕೊಂಡಿದ್ದಕ್ಕೆ ಯಾವುದೇ ಸಾಸ್ಗಳು ಬಳಸೋದು ಬೇಡ, ಹಾಗೆ ಪ್ಲೈನಾಗಿ ಮಾಡ್ಕೊಳ್ಳೋಣ, ಚೆನ್ನಾಗಿರ್ತೈತೆ ಅಂತ. ಅದು ಸಹ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಸಾಸ್ಗಳೆಲ್ಲ ಸುಮ್ಮನೆ ಡೆಕೋರೇಷನ್ಗಷ್ಟೇ, ಅವೇನೂ ರುಚಿ ಕೊಡಲ್ಲ. ಇಷ್ಟೇ ಸಿಂಪಲಾಗಿ ಮಾಡ್ಕೊಂಡೆ. ಕರೆಕ್ಟಾಗಿ 20 ನಿಮಿಷದಲ್ಲಿ eggrice ರೆಡಿ ಆಯಿತು ಫ್ರೆಂಡ್ಸ್. ಇರುಕೊಂಡ ಬಂದೆ. ಖಾರ ತಿನ್ನಲ್ಲ ಇವನು, ಖಾರ ಹಾಕಿಲ್ಲ, ಸ್ವಲ್ಪ ಬಿಸಿ ಐತೆ. ಫ್ರಿಜ್ ಮೇಲೆ ಇಟ್ಟರೆ ಸಕ್ಕತ್ತಾಗಿ ಕಾಣಿಸ್ತಿದೆ ಫ್ರೆಂಡ್ಸ್ handcraft ಅಲ್ಲ. ಅದ್ರ ಮೇಲೆ ಕುಂಬಳಕಾಯಿ ಅದಿದ್ದು ತುಂಬಿಟ್ಕೋತೀನಿ. ಈರುಳ್ಳಿ ಯಾಕೆ ತಿಂದಿಲ್ಲ ಟಾಮು? ಹಲೋ ಮ್ಯಾನ್, ಯಾಕೆ ತಿಂದಿಲ್ಲ? ಆಯಿತು ಆಯಿತು. ದೋಸೆ ಹಿಟ್ಟಿಗೆ ಬೇರೆ ನೆನೆಸ್ಬಿಟ್ಟಿದ್ದೀನಿ. ಗ್ರಹಗತಿ ಅಂತ ಇದೆ, ಎಲ್ಲ ಒಂದೇ ಸತಿ 12 ಗಂಟೆ ರಾತ್ರಿ ಗುರ್ರ ಅಂತ ರುಬ್ಬಬೇಕು. ಅಕ್ಕಿ, ಮೆಂತೆ, ಉದ್ದಿನಕಾಳು, ಕಡಲೆಕಾಳು, ಅವಲಕ್ಕಿ ಹಾಕಿ ರುಬ್ತಾ ಇದ್ದೀನಿ ಫ್ರೆಂಡ್ಸ್ ಇವತ್ತು. ಸದ್ಯ ನಾನು ಯಾವುದೋ ಒಂದು ಅಪಾರ್ಟ್ಮೆಂಟಲ್ಲಿಲ್ಲ, ಹಳ್ಳಿಲಿಲ್ಲ, ಅಕ್ಕಪಕ್ಕ ಜಾಸ್ತಿ ಮನೆಗಳಿರೋ ಏರಿಯಾದಲ್ಲಿಲ್ಲ, ಒಂಟಿ ಮನೇಲಿದ್ದೀನಿ. ಅದೇ ನಾನು ಯಾವ್ದಾರು ಇಂಥ ಏರಿಯಾಗಳಲ್ಲಿ ಇದ್ದು ನಾನು ಹಿಂಗೆ 12:30 1 ಗಂಟೆ ರಾತ್ರಿನಲ್ಲಿ ಮಿಕ್ಸಿನಲ್ಲಿ ರುಬ್ತಾ ಕುಂತಿದ್ರೆ ಅಕ್ಕಪಕ್ಕದವರೆಲ್ಲ ಬಿಚ್ಚು ಬಿದ್ದು ಬಿಟ್ಟಿರೋರು, ಇವರು ಮನುಷ್ಯ ದೇವಾಗ್ಲ ಇಷ್ಟೊತ್ತಲ್ಲೆಲ್ಲ ಮನೆ ಕೆಲಸ ಅಡುಗೆ ಕೆಲಸ ಮಾಡ್ತಿದ್ದಾರಲ್ಲ ಅಂತ ಅಂದ್ಬಿಟ್ಟು. ಇವತ್ತು ಅವ್ರು ಬಂದು ಕ್ಯಾಮ್ರಾ ಫಿಕ್ಸ್ ಮಾಡೋದ್ರಿಂದ ನನ್ನ ಟೈಮೆಲ್ಲ ವೇಸ್ಟ್ ಆಯಿತು ಫ್ರೆಂಡ್ಸ್ ಬೆಳಗ್ಗೆಯಿಂದ. ಅವ್ರ ಕ್ಯಾಮ್ರಾ ಫಿಕ್ಸ್ ಮಾಡಿದ್ರೆ ನನಗೇನು ಅನ್ಕೋತಿದ್ದೀರಾ ಫ್ರೆಂಡ್ಸ್, ಅವ್ರೇನೋ ಗುರ್ರ ಅಂತ ಮಿಷಿನ್ ಹಾಕೊಂಡು ಅದೇನೋ ಸೌಂಡ್ಗಳು ಮಾಡ್ಕೊಂಡು ಕೆಲಸ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಮಳೆ ಬೇರೆ, ಎಲ್ಲ ತಲೆ ಕೆಟ್ಟೋಗ್ಬಿಟ್ಟು ಹಿಂಗೆ ಸಂಜೆ 6 ಗಂಟೆ ಮೇಲೆ ಸ್ಟಾರ್ಟ್ ಮಾಡಿಕೊಂಡು 1 ಗಂಟೆ ಗಂಟೆ ಇವತ್ತು ವಿಡಿಯೋ ಮಾಡಿದ್ದಾಯಿತು. ನಾನಂತೂ ಸಖತ್ ಖುಷಿ ಆಗ್ತೈತೆ ಫ್ರೆಂಡ್ಸ್. ಅಪರೂಪಕ್ಕೆ ಈ ಥರ ಮಧ್ಯರಾತ್ರಿವರೆಗೂ ನಾನು ಶಿವ ಎದ್ದಿರೋದು. ಶಿವ ಆಲ್ರೆಡಿ ನಿದ್ದೆ ಮಾಡಿಬಿಟ್ಟು 11-12 ಗಂಟೆಗೆ ಎದ್ದಿರೋದು ಫ್ರೆಂಡ್ಸ್. ಶಿವ ಏನು ನಿದ್ದೆ ಕೆಡಲ್ಲ. ಆಮೇಲೆ ಇದೆಷ್ಟೆಲ್ಲ ಮಾಡಿದ್ಮೇಲೆ ಹೋಗಿ ಮಲ್ಕೊಬಿಟ್ರೆ ಇಷ್ಟವು ಕಿಚನು ಸುಮ್ಮನೆ ಬಿಡ್ತೈತೆ ಮಲ್ಗೋಕ್ಕೆ. ರಾತ್ರಿ ಎಲ್ಲ ನಾಗವಲ್ಲಿಗಿಂತ ಭಯಂಕರವಾಗಿ ಕಾಟ ಕೊಡ್ತೈತೆ. ಅರ್ಧ ಈ ಕ್ಲೀನ್ ಮಾಡಲಿಲ್ಲ ಅಂದ್ಬಿಟ್ಟೆ ನಿದ್ದೆ ಬರಲ್ಲ ನಮಗೆ. ನನಗೆ ಹಂಗೆ ಫ್ರೆಂಡ್ಸ್, ಅಡುಗೆ ಮನೆ ಕ್ಲೀನ್ ಮಾಡ್ತೀರಾ ಮಲ್ಕೊಂಡ್ರೆ ನಿದ್ದೆನೇ ಬರಲ್ಲ. ಎಷ್ಟೊತ್ತಾದ್ರೂ ಇಷ್ಟೇ ಮೈಕೈ ನೋವಿದ್ರು ಸುಸ್ತಾಗಿದ್ರು ಎದ್ದು ಕ್ಲೀನ್ ಮಾಡ್ಬಿಟ್ಟು ಮಲ್ಕೊತೀನಿ, ಆಮೇಲೆ ಚೆನ್ನಾಗಿ ನಿದ್ದೆ ಬರ್ತೈತೆ. ಅದೇನೋ ನಂಗಂತೂ ಅರ್ಥ ಆಗಲ್ಲ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನೆಲನೂ ಒರೆಸ್ಕೊಂಡೆ. ಅಲ್ಲಿ ಸೈಡಲ್ಲಿ ಶಿವ ಇಲಿಗೆ ಮದ್ದಿಟ್ಟೈತೆ ಫ್ರೆಂಡ್ಸ್. ದೋಸೆ ಇಟ್ಟು ನೋಡಬೇಕು ನಾಳೆ ಹುಬ್ಬಿ ಬರ್ತೈತೋ ಇಲ್ಲೋ. ಹಾಯ್ ಫ್ರೆಂಡ್ಸ್, ಮಧ್ಯರಾತ್ರಿ ವಿಶ್ ಮಾಡಿದ್ರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಈಗ ಮಾರನೇ ದಿನ ವಿಶ್ ಮಾಡ್ತಾಯಿದ್ದೀನಿ. ಶಿವ ಇನ್ನೂ ಬಂದಿಲ್ಲ ಫ್ರೆಂಡ್ಸ್ ಕೆಲಸದಿಂದ, ಅಷ್ಟೊತ್ತರೆಗೂ ವೇಟ್ ಮಾಡಿದೆ. ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಲೇಟ್ ಆಗ್ಬಿಡ್ತೈತೆ ಅಂದ್ಬಿಟ್ಟು ನಾನೇ ವಿಶ್ ಮಾಡ್ತಾಯಿದ್ದೀನಿ. ಸಾರಿ ಫ್ರೆಂಡ್ಸ್, ಶಿವಣ್ಣ ವಿಶ್ ಮಾಡಿದ್ರೆ ನಿಮಗೆಲ್ಲ ಖುಷಿ ಆಗೋದು. Sorry friends. Suma sister happy birthday, Samarth ಅವದು happy birthday, Kaniksh Kaviksh hi ಮಕ್ಕಳ, ಮೋನಿಕಾ ಸಿಸ್ಟರ್ ಗಂಗರಾಜಣ್ಣ hi, Rekha Kumar sister happy birthday, Pushpa ಅವ್ರಿಗೆ ಪುಷ್ಪ ಅವ್ರದ್ದು 22ಕ್ಕೆ ಹ್ಯಾಪಿ ಬರ್ತ್ಡೇ, ಪ್ರವೀಣ್ ಅಣ್ಣ ವಿನುತಾ ಸಿಸ್ಟರ್ ಕುಂದಾಪುರ್ ಹಾಯ್, ಕಿರಣ್ 25ಕ್ಕೆ ಹ್ಯಾಪಿ ಬರ್ತ್ಡೇ, ಯಶಸ್ ಹಾಯ್, ಗಿರೀಶಣ್ಣ ಹಾಯ್, ಸಹನಾ ಸಿಸ್ಟರ್ 22ಕ್ಕೆ ಹ್ಯಾಪಿ ಬರ್ತ್ಡೇ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends, bye bye.